ಸಿ ದ ಮಿನಿನ್ಸ್ ಸಮ್ಥಿಂಗ್ ಬ್ಯಾಡ್ ಆರ್ ಅನ್ ಟುವರ್ಡ್ ಹ್ಯಾಪನ್ಸ್ ದ ಫಸ್ಟ್ ಕ್ವೆಸ್ಟನ್ ದಟ್ ಕಮ್ಸ್ ಟು ಅವರ್ ಮೈಂಡ್ ಇಸ್ ಮೇ ಬಿ ವಿ ಡಿನ್ ಡೂ ಇಟ್ ರೈಟ್ ಮೇ ಬಿ ವಿ ಮೇಡ್ ಅ ಮಿಸ್ಟೇಕ್ ಮೇ ಬಿ ಆರ್ ಇಂಟೆನ್ಷನ್ಸ್ ವೆನ್ ರೈಟ್ ಸೊ ಕೆಲವೊಂದು ಕೆಟ್ಟ ವಿಷಯಗಳು ನಮಗೆ ಸಂಭವಿಸುವಾಗ ತಪ್ಪಾದ ವಿಷಯಗಳು ನಮ್ಮ ಜೀವಿತದಲ್ಲಿ ನಡೆಯುವಾಗ ಸೊ ನಾವು ಅಂದ್ಕೊಳ್ತೇವೆ ಓ ನಾವು ಸರಿಯಾಗಿ ಮಾಡಿಲ್ವೇನೋ ಎಂಬುದಾಗಿ ನಾವು ಭಾವಿಸ್ತೇವೆ ಸೊ ನೋಡಿ ಇಲ್ಲಿ ದೇವರ ಒಂದು ವಾಕ್ಯದಲ್ಲಿ ಬಹಳ ಶಕ್ತಿಯುತವಾಗಿರುವಂತಹ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ ಅದು ನಿಮಗೆ ಬಹಳ ಉಪಯುಕ್ತವಾಗಿರ್ತದೆ ಸೆಕೆಂಡ್ ಕಿಂಗ್ಸ್ ಚಾಪ್ಟರ್ ಸಿಕ್ಸ್ ಪ್ಲಸ್ ಒನ್ ಎರಡು ಹರಸುಗಳು ಆರನೇ ಅಧ್ಯಾಯ ಒಂದನೇ ವಚನಿಂದ ನೀವು ಓದುವುದಾದ್ರೆ ಒನ್ ಡೇ ದ ಗ್ರೂಪ್ ಆಫ್ ಪ್ರಾಫಿಟ್ ಕೇಮ್ ಟು ಇಲ್ ಲೈಶಾನ್ಸ್ ಟು ಸ್ಮಾಲ್ ಲೆಟ್ಸ್ ಗೋ ಡೌನ್ ಟು ದ ಜಾರ್ಡನ್ಸ್ ಅಸ್ ಟು ಮೀಟ್ ಸೊ ಒಂದು ಸಾರಿ ಪ್ರವಾದಿ ಮಂಡಳಿಯವರು ಎಲಿಷನ್ಗೆ ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವ ಈ ಸ್ಥಳವು ಬಲು ಇಕ್ಕಟ್ಟಾಗಿದೆ ಆದ್ದರಿಂದ ನಾವು ಯೋರ್ಧಾನ್ಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬನು ಒಂದೊಂದು ತೊಲೆಯನ್ನು ಕಡೆದುಕೊಂಡು ಬಂದು ನಮಗೋಸ್ಕರ ಒಂದು ಮನೆಯನ್ನು ಮಾಡಿಕೊಳ್ಳೋಣ ಅಂದರು ಸಿ ದೀಸ್ ಆರ್ ಪ್ರಾಫಿಟ್ಸ್ ನಾಟ್ ನಾರ್ಮಲ್ ಪೀಪಲ್ ಇವರೆಲ್ಲರೂ ಕೂಡ ಪ್ರವಾದಿಯವರು ದಟ್ ಮೀನ್ಸ್ ದೇವರ್ ಹ್ಯಾವ್ ಇಂಗ್ ರಿಲೇಷನ್ಶಿಪ್ ವಿತ್ ಗಾಡ್ ದೇವರ್ ಗುಡ್ ಪೀಪಲ್ ಅವರು ದೇವರೊಂದಿಗೆ ಸಂಬಂಧವನ್ನು ಹೊಂದಿದಂಥವರು ಒಳ್ಳೆಯ ಜನರು ಆ್ಯಂಡ್ ದೇ ಕೇಮ್ ವಿತ್ ಗುಡ್ ಇಂಟೆನ್ಷನ್ ಒಳ್ಳೆಯ ಒಂದು ಆಲೋಚನೆಯೊಂದಿಗೆ ಉದ್ದೇಶದೊಂದಿಗೆ ಅವರು ಇಲ್ಲಿ ಬರ್ತಿದ್ದಾರೆ ದೇ ಡೆನ್ ಹ್ಯಾವ್ ಎನಿಥಿಂಗ್ ಲೈಕ್ ಓ ಯು ನೋ ವಟ್ ಐ ಆಮ್ ಗೋಯನ್ ಟು ಬಿ ದ ನೆಕ್ಸ್ಟ್ ಸಕ್ಸಸ್ಸರ್ ಆಫ್ ಲೈಫ್ ಆರ್ ಸಮಥಿಂಗ್ ದೇ ಹ್ಯಾಡ್ ಅ ಗುಡ್ ಇಂಟೆನ್ಷನ್ ಇನ್ ದಿಸ್ ಓಲ್ ಥಿಂಗ್ ಅಥವಾ ಅವರು ಈ ರೀತಿಯಾಗಿಲ್ಲ ಓ ಎಲೆಕ್ಷನ್ ನಂತರ ನಾನೇ ಅವನ ಮುಂದಿನ ಪ್ರವಾದಿ ಎಂಬುದಾಗಿ ಅವರು ಈ ಒಂದು ಭಾವನೆಯಲ್ಲಿ ಅಲ್ಲಿಗೆ ಬಂದಿಲ್ಲ ಬಿಕಾಸ್ ಹಿ ಇನ್ ವರ್ಸ್ ತ್ರೀ ಒನ್ ಆಫ್ ದಮ್ ಇವನ್ ಸೇಸ್ ಪ್ಲೀಸ್ ಕಮ್ ವಿತ್ ಅಸ್ ಬಿಕಾಸ್ ದೇ ಸ್ಟಿಲ್ ಹ ಇಲ್ ಲೈಶಾ ದೇ ಆರ್ ಸ್ಟಿಲ್ ಇನ್ ಆಲ್ ದ ಗುಡ್ ರಾಪೋ ಆ್ಯಂಡ್ ಎವ್ರಿಥಿಂಗ್ ಸೊ ಅವರಲ್ಲಿ ಕೆಲವರು ದಯವಿಟ್ಟು ನೀನು ನಿನ್ನ ಸೇವಕರನ್ನು ನಮ್ಮ ಜೊತೆಯಲ್ಲಿ ಬರಬೇಕು ಎಂದು ಕೂಡ ಬೇಡಿಕೊಳ್ತಾರೆ ಅವರಿಗೆ ಒಳ್ಳೆಯ ಮನಸ್ಸು ಕೂಡ ಇದೆ ಬಟ್ ದ ಬೈಬಲ್ ಸೇಸ್ ಬೆಂಡೆ ರೈಟ್ ಜನ್ ಬಿನ್ ಕಟಿಂಗ್ ದನ್ ಟ್ರೀಸ್ ಇನ್ ವರ್ಸ್ ಫೈವ್ ಒನ್ ಆಫ್ ದ ಮಸ್ಟ್ ಕಟಿಂಗ್ ಅ ಟ್ರೀ ಈಸ್ ಹ್ಯಾಕ್ಸೆಡ್ ಫೆಲ್ ಇನ್ ಟು ದ ರಿವರ್ ಆ್ಯಂಡ್ ಹೀಸ್ ಗೆಟಿಂಗ್ ಸ್ಕ್ಯಾಡ್ ಸೊ ನಾಲ್ಕನೇ ವಚನ ನೋಡುವಾಗ ಅವರು ಯೋರ್ಧನನ್ನು ಮುಟ್ಟಿ ಮರಗಳನ್ನು ಕಡಿಯುತ್ತಿರುವಾಗ ಒಬ್ಬನ ಕೊಡಲೆಯು ಕಾವೋ ತಪ್ಪಿ ನೀರೊಳಗೆ ಬಿದ್ದಿತು ಆದ್ದರಿಂದ ಅವನು ಅಯೋ ಸ್ವಾಮಿ ಎಂಬುದಾಗಿ ಹಳ್ತಾನೆ ಥಿಂಕ್ ಅಬೌಟ್ ದಿಸ್ ದೇ ಸ್ಟಾರ್ಟೆಡ್ ವಿತ್ ಅ ಗುಡ್ ಇಂಟೆನ್ಷನ್ ದಟ್ ಟು ಅ ಸ್ಪಿರಿಚುವಲ್ ರೀಸನ್ ಆ್ಯಂಡ್ ಇನ್ ಸ್ಪೈಟ್ ಆಫ್ ಆಲ್ ಆಫ್ ದ್ಯಾಟ್ ಸಮಥಿಂಗ್ ಅನ್ ಟು ವರ್ಡ್ ಹ್ಯಾಪೆಸ್ ನೋಡಿ ಅವ್ರಲ್ಲಿ ಆತ್ಮಿಕವಾಗಿ ಒಂದು ಒಳ್ಳೆಯ ವಿದ್ಯೆ ಉದ್ದೇಶದೊಂದಿಗೆ ಇದನ್ನು ಪ್ರಾರಂಭಿಸಿದ್ದಾರೆ ಆದರೆ ಇವರಿಗೂ ಇಲ್ಲಿ ಒಂದೇನೋ ಕೇಡು ಸಂಭವಿಸ್ತದೆ ಆ್ಯಂಡ್ ಯು ಸಿ ನೋಬಡಿ ನಾಟ್ ಇವನ್ ಇನ್ ಲೈಫ್ ಶಾಡ್ ನೋಬಡಿ ಕಮ್ಸ್ ಆ್ಯಂಡ್ ಬ್ಲೇಮ್ಸ್ ಇಮ್ ಏ ಯು ಶುಡ್ ಬಿನ್ ಕೇರ್ಫುಲ್ ಮ್ಯಾನ್ ವಾಟ್ಸ್ ರಾಂಗ್ ವಿತ್ ಯು ವೈ ಡಿಡ್ ಯು ಕಮ್ ಇಫ್ ಯು ಆರ್ ನಾಟ್ ಇವನ್ ಕೇರ್ಫುಲ್ ನೋಡಿ ಅಲ್ಲಿ ಯಾರು ಕೂಡ ಬಂದ್ಬಿಟ್ಟು ಅವನನ್ನು ದೂಷಿಸ್ತಾ ಇಲ್ಲ ನೀನು ಸ್ವಲ್ಪ ಎಚ್ಚರಿಕೆಯಾಗಿರಬೇಕಿತ್ತು ನೀನು ಎಚ್ಚರಿಕೆ ಇಲ್ಲದೆ ಏನಕ್ಕಾಗಿ ನೀನು ಇಲ್ಲಿಗೆ ಬಂದೆ ಎಂಬುದಾಗಿ ಯಾರು ಕೂಡ ಅವನ ಬಂದು ಇಲ್ಲಿ ಬೈತಾ ಇಲ್ಲ ಸಿ ಎ ಲಾಡ್ ಆಫ್ ಟೈಮ್ಸ್ ಮಿನಿಟ್ ಸಮಥಿಂಗ್ ಬ್ಯಾಡ್ ಹ್ಯಾಪನ್ಸ್ ದ ಕ್ವಸ್ಟಿನ್ ಕಮ್ಸ್ ಟು ಅಸ್ ಓ ಮೇ ಬಿ ಐ ದಿಟ್ ಸಮಿಂಗ್ ರಾಂಗ್ ಆರ್ ಮೇ ಬಿ ಎಲ್ಸ್ ಓ ಯು ವುಡ್ ಡನ್ ಸಮಿಂಗ್ ರಾಂಗ್ ಎವ್ರಿಬಡಿ ವಾಂಟ್ಸ್ ಟು ಬ್ಲೇಮ್ ಆ್ಯಂಡ್ ಟ್ರೈ ಟು ಪುಟ್ ದ ಬ್ಲೇಮ್ ಆನ್ ಅದರ್ಸ್ ಟು ಗೆಟ್ ಯುನೋ ಥಿಂಗ್ಸ್ ಲೈಕ್ ಸ್ಯಾಟಿಸ್ಫೈಡ್ ಫಾರ್ ದೆಮ್ ಸೊ ನೋಡಿ ಕೆಲವೊಂದು ಸಾರಿ ನಮ್ಗೆ ಏನಾದರೂ ಕೇಡು ಆಗುವಾಗ ಎಲ್ಲರೂ ಕೂಡ ನಮ್ಮನ್ನು ಅವರು ಆ ಒಂದು ಕೇಡಿಗೆ ಬೈಯುವಂಥವ್ರು ಆಗಿರ್ತಾರೆ ಹಾಗೆ ನಾವು ಕೂಡ ಅಂದ್ಕೊಳ್ತೇವೆ ಓ ನನ್ನ ಸರಿಯಾಗಿ ಮಾಡಿಲ್ಲ ಈ ರೀತಿಯಾಗಿ ನಾವು ಭಾವಿಸ್ತೇವೆ Recently, when a bad incident happened with regard to my life, a few people were just trying to analyze, oh, maybe you did something wrong here. Maybe you would have said something, or maybe this would have happened. They started analyzing. I was like, listen, nothing of that sort even happened. ಸೊ ನೋಡಿ ಈಗ ನನ್ನ ಜೀವಿತದಲ್ಲೂ ಕೂಡ ಕೆಲವೊಂದು ವಿಷಯ ಇತ್ತೀಚೆಗೆ ನಡೆದಾಗ ಎಲ್ಲರೂ ಕೂಡ ನನಗೆ ಹೇಳೋದಕ್ಕೆ ಪ್ರಾರಂಭಿಸಿದರು ಓ ನೀನು ಇದನ್ನು ಸರಿಯಾಗಿ ಮಾಡಿಲ್ಲ ಅಥವಾ ನೀನು ಈ ರೀತಿಯಾಗಿ ಮಾಡಬೇಕಿತ್ತು ಆಗ ನಾನು ಅವ್ರಿಗೆ ಹೇಳ್ತೇನೆ ನೋಡಿ ಯಾವುದು ಕೂಡ ತಪ್ಪಿಲ್ಲ ಎಲ್ಲವೂ ಸರಿಯಾಗಿ ಇದೆ ಎಂಬುದಾಗಿ ನಾನು ಅವ್ರಿಗೆ ಹೇಳ್ತೇನೆ See the people will be quick to blame you or your own thoughts will be quick to blame you but i want you to understand something here you can have good intentions you can do your very best and still things can go wrong there's nothing wrong with that with you because of that ಸೊ ನೋಡಿ ಜನರು ತಕ್ಷಣವೇ ನಿಮ್ಮ ಮೇಲೆ ದೂಷಣೆ ಮಾಡೋದಕ್ಕೆ ಸಿದ್ಧರಿರ್ತಾರೆ ಅಥವಾ ನಿಮ್ಮ ಆಲೋಚನೆಗಳು ಕೂಡ ತಕ್ಷಣವೇ ನಿಮ್ಮ ಮೇಲೆ ದೂಷಣೆಯನ್ನು ಮಾಡೋದಕ್ಕೆ ಪ್ರಾರಂಭಿಸ್ತವೆ ಆದರೆ ನೀವು ಒಳ್ಳೆಯ ಉದ್ದೇಶದೊಂದಿಗೆ ನೀವು ಅದನ್ನ ಮಾಡಿದ್ದೀರಿ ಅಲ್ಲಿ ತಪ್ಪೇನು ಕೂಡ ಇಲ್ಲ ಸೊ ಸ್ಟಾಪ್ ಬೀಂಗ್ ಹಾರ್ಡ್ ಸೆಲ್ಫ್ ಬ್ಯಾಕ್ಸ್ಪೆನ್ ನೋಡಿ ಕೆಟ್ಟ ವಿಷಯಗಳು ನಡೆಯುವಾಗ ನಿಮಗೆ ನೀವು ಕಠಿಣವಾಗಿ ಇರಬೇಡಿ ಬಿಕಾಸ್ ಐ is so beautiful. ದಿಸ್ was ಬ್ಯೂಟಿಫುಲ್ ಇಟ್ ವಾಸ್ ಗುಡ್ ಕಾಲ್ಡ್ ದ ಪ್ರಾಫಿಟ್ ಟು ಗೋ them. ಸೊ ನೋಡಿ ಅದರಲ್ಲಿ ಒಂದು ಒಳ್ಳೆ ವಿಷಯ ಏನಂದ್ರೆ ಪ್ರವಾದಿಯನ್ನ ಕೂಡ ಅವರು ಕರೀತಾರೆ ನಮ್ಮ ಜೊತೆಯಲ್ಲಿ ಬಾ ಎಂಬುದಾಗಿ ದಿಸ್ ಇಸ್ ಅ ವರ್ಡ್ ಫಾರ್ ಸಮ್ ಆಫ್ ಯು ಇಟ್ಸ್ ಆಲ್ವೇಸ್ ಗುಡ್ ಟು ಕ್ಯಾರಿ ದ ಪ್ರೆಸೆನ್ಸ್ ಆಫ್ ಗಾಡ್ ವಿತ್ ಯು ಆಲ್ವೇಸ್ ಬಿ ಡಿಪೆಂಡೆಂಟ್ ಆನ್ ಗಾಡ್ ಅಂಡ್ ಹೀಲ್ ಟು ದ ಹೋಲಿ ಸ್ಪಿರಿಟ್ ಬಿಕಾಸ್ ಯು ನೆವರ್ ನೋ ವೆನ್ ಯು ನೀಡ್ ಹಿಮ್ ಸೊ ನೋಡಿ ಯಾವಾಗಲೂ ಕೂಡ ಪರಿಶುದ್ಧಾತ್ಮನ ಹೊಂದಿರುವಂಥದ್ದು ಯಾವಾಗಲೂ ದೇವರ ಸಮ್ಮುಖದಲ್ಲಿ ಇರುವಂಥದ್ದು ಒಳ್ಳೆಯದು ಯಾಕಂದ್ರೆ ಯಾವಾಗ ಅವರ ಅವಶ್ಯಕತೆ ನಿಮಗೆ ಬೇಕಾಗ್ತದೋ ನಿಮಗೆ ಗೊತ್ತಿಲ್ಲ ಅಂಡ್ ದಸ್ ಏನಂತ ಇಂಪಾರ್ಟೆಂಟ್ ಪ್ರಿನ್ಸಿಪಲ್ ವೆನ್ ದಟ್ ಹ್ಯಾಪನ್ ಇಲೈಶಾ ಸೆಟ್ ವೇರ್ ಇನ್ ಇಟ್ ಫಾಲ್ ಅಂಡ್ ದ ಮ್ಯಾನ್ ಶೋಡ್ ಇನ್ ದ ಎಕ್ಸಾಕ್ಟ್ ಪ್ಲೇಸ್ ಅಂಡ್ ಇಲೈಶಾ ಕಟ್ ಅ ಸ್ಟಿಕ್ ಆ್ಯಂಡ್ ಥ್ರೂ ಇಟ್ ಇನ್ ಟು ದ ವಾಟರ್ ಇನ್ that's... ಸರ್ ನೋಡಿ ಇನ್ನೊಂದು ನಿಯಮ ಇಲ್ಲಿ ನಾವು ಕಲಿತ್ಕೊಳ್ಳಬೇಕು ಆರನೇ ವಚನದಲ್ಲಿ ದೇವರ ಮನುಷ್ಯನು ಅವನನ್ನು ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಅದು ಬಿದ್ದ ಸ್ಥಳವನ್ನು ಅವನು ತೋರಿಸಿದನು ಆಗ ದೇವರ ಮನುಷ್ಯನು ಮರದಿಂದ ಒಂದು ತುಂಡು ಕಟ್ಟಿಗೆಯನ್ನು ಕಡಿದು ಅಲ್ಲಿ ಹಾಕಿದನು ಕೂಡಲೇ ಕೊಡಲಿಯು ತೇಲಾಡಿತು ಟೈಮ್ಸ್ ಸಿನ್ ಸಮಿಂಗ್ ಬ್ಯಾನ್ ಅಮ್ ವಾಟ್ ಇಫ್ ಐ ಥಿಂಕ್ ಅಬೌಟ್ ಇಟ್ ಇಟ್ I don't want to think about it. I don't want to take action on it. We try to run away from it. But the key is to take God to that problem, to that very spot where you had that. ಪ್ರಾಬ್ಲಮ್ ಪ್ರಾಬ್ಲಮ್ ಆ್ಯಂಡ್ ಇಸ್ ಹೌ ಯು ಸಿ ಫಿಕ್ಸ್ ದ ಇನ್ ಲೈಫ್ ಕೆಲವೊಂದು ಸಾರಿ ಕೆಲವೊಂದು ಈ ರೀತಿಯ ಕೆಟ್ಟ ವಿಷಯಗಳು ಆಗುವಾಗ ತಕ್ಷಣವೇ ನಾವೇನು ಮಾಡ್ತೇವೆ ಆ ಸ್ಥಳವನ್ನು ಬಿಟ್ಟು ಓಡಿ ಹೋಗ್ತೇವೆ ಆದರೆ ಆ ರೀತಿಯಾಗಿ ನಾವು ಓಡಿ ಹೋಗದೆ ಆ ನಮಗೆ ಸಂಭವಿಸಿದಂತಹ ಆ ಕೆಟ್ಟ ಒಂದು ವಿಷಯವನ್ನು ಆ ಒಂದು ವಿಷಯಕ್ಕೆ ನಾವು ದೇವರನ್ನ ಆ ಒಂದು ಸ್ಥಳಕ್ಕೆ ದೇವರನ್ನ ನಾವು ತರಬೇಕಾಗ್ತದೆ ಐ ಯು ನಿಮಗೆ ಅಲ್ವಾ ನಾನು ಹೇಳ್ತಿರುವಂಥದ್ದು ಇಫ್ ಯು ಆರ್ ಫೇಸಿಂಗ್ ಅ ಬ್ಯಾಡ್ ಸಿಚುವೇಶನ್ ಇನ್ ಅ ಸರ್ಟನ್ ಏರಿಯಾ ಡೋಂಟ್ ರನ್ ಫ್ರಮ್ ದ್ಯಾಟ್ ಡೀಲ್ ವಿತ್ ಇಟ್ ವಿತ್ ಗಾಡ್ಸ್ ಹೆಲ್ತ್ ಅಂಡ್ ದಟ್ಸ್ ಹೌ ಯು ವಿಲ್ ಕಮ್ ಔಟ್ ವಿಕ್ಟೋರಿಯಸ್ ನೀವು ನಿಮ್ಮ ಜೀವಿತದಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ರೆ ಅಲ್ಲಿಂದ ಓಡ್ ಹೋಗ್ಬೇಡಿ ಆ ಪರಿಸ್ಥಿತಿಯನ್ನು ದೇವರ ದೇವರೊಂದಿಗೆ ನೀವು ಅದನ್ನು ಎದುರಿಸ್ರಿ ಆಗ ದೇವರು ನಿಮಗೆ ಜಯವನ್ನು ಕೊಡ್ತಾನೆ ಲಾರ್ಡ್ ಟುಡೇ ಐ ವಾಂಟ್ ಅ ಪ್ರೇರ್ ಫಾರ್ ಈಚ್ ವಾ ಆ್ಯಂಡ್ ಎವ್ರಿ ಒನ್ ಹೂ ಇಸ್ ವಾಚಿಂಗ್ ಆ್ಯಂಡ್ ಲಿಸ್ನಿಂಗ್ ದಟ್ ಡೇ ವಿಲ್ ಎಕ್ಸ್ಪೀರಿಯನ್ಸ್ ದ ಗುಡ್ನೆಸ್ ಆಫ್ ಗಾಡ್ ಟು ಬಿ ಇನ್ ಅ ಪೊಸಿಷನ್ ಟು ಗೋ ಟು ದಟ್ ವೆರಿ ಪ್ಲೇಸ್ ವೆರ್ ದಟ್ ಬ್ಯಾಥಿಂಗ್ ಹ್ಯಾಪೆನ್ ಐ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಅ ಸೂಪರ್ ನ್ಯಾಚುರಲ್ ಮಿರಕಲ್ ಇನ್ ಜೀಸಸ್ ನೇಮ್ ಎ ಮ್ಯಾನ್ ಮೆನ್ ಕರ್ತನೇ ನಾನು ಪ್ರಾರ್ಥಿಸ್ತೇನೆ ನಿನ್ನ ಮಕ್ಕಳು ಎದುರಿಸ್ತಿರುವಂತಹ ಒಂದು ಯಾವ ಕೆಟ್ಟ ಪರಿಸ್ಥಿತಿ ಇದೆಯೋ ಅಲ್ಲಿ ನೀನು ಅವರಿಗೆ ಸಹಾಯಕನಾಗಿದ್ದು ಅದರಲ್ಲಿ ಜಯವನ್ನು ನೀನು ಕೊಡಬೇಕೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ ಆ ಮೆನ್